ಉತ್ತರ ಪ್ರದೇಶದ ಮಹಾ ಕುಂಭಮೇಳದಲ್ಲಿ ರುದ್ರಾಕ್ಷಿ ಮಾರ್ತಿದ್ದ ಮೊನಾಲಿಸಾ ಸಖತ್ ಫೇಮಸ್ ಆಗಿದ್ಲು. ಈಕೆಯ ಸೌಂದರ್ಯಕ್ಕೆ, ವಿಶೇಷವಾಗಿ ಈಕೆಯ ಕಣ್ಣುಗಳಿಗೆ ಜನ ಮಾರು ಹೋಗಿದ್ರು. ಭಾರತದ ಮೊನಾಲಿಸಾ ಅಂತಲೇ ಸೋಷಿಯಲ್ ಮೀಡಿಯಾದಲ್ಲಿ ಸೆನ್ಸೇಷನ್ ಸ್ಟಾರ್ ಮಾಡಿದ್ರು. ನ್ಯಾಚುರಲ್ ಬ್ಯೂಟಿ ಕಣ್ಣಿನಿಂದಲೇ ಹೃದಯಕ್ಕೆ ಕಲ್ಲು ಹೊಡೆದ ಮೊನಾಲಿಸಾಗೆ ಬಾಲಿವುಡ್ ನಿರ್ದೇಶಕ Sanoj Mishra ಸಿನಿಮಾ ಆಫರ್ ಕೊಟ್ಟಿದ್ರು. ಆದ್ರೆ ಈಗ ನಿರ್ದೇಶಕ Sanoj Mishra ಅತ್ಯಾಚಾರ ಆರೋಪದಡಿ ಅರೆಸ್ಟ್ ಆಗಿದ್ದಾರೆ. ಮೊನಾಲಿಸಾಳ ಸೌಂದರ್ಯ ಹಾಗೂ ಕಣ್ಸೆಳೆತಕ್ಕೆ ಸೋತು ಹೋಗಿದ್ದ ನಿರ್ದೇಶಕ Sanoj Mishra ಸಿನಿಮಾ ಅವಕಾಶ ನೀಡಿದ್ರು. The diary of Manipur ಚಿತ್ರದಲ್ಲಿ ನಟಿಸಲು ಅವಕಾಶ ನೀಡಿದ್ದಲ್ಲದೆ ನಟನಾ ಪಾಠಗಳನ್ನ ಕಲಿಸಲು ಪ್ರಾರಂಭಿಸಿದ್ರು. ಶೂಟಿಂಗ್ ಕೂಡ ಶುರುವಾಗಿದೆ ಅಂತ ಹೇಳಲಾಗಿತ್ತು. ಇದೀಗ ಅತ್ಯಾಚಾರ ಆರೋಪದಡಿ Director Sanoj Mishra ಪೊಲೀಸರ ಅತಿಥಿಯಾಗಿದ್ದಾರೆ. ಲೈಂಗಿಕ ದೌರ್ಜನ್ಯಕ್ಕೊಳಗಾದ ಬಾಲಕಿ ದೂರು ನೀಡಿದ ಆಧಾರದ ಮೇಲೆ ದೆಹಲಿ ಪೊಲೀಸರು ಸನೋಜ್ ಮಿಶ್ರಾರನ್ನ ಅರೆಸ್ಟ್ ಮಾಡಿ ವಿಚಾರಣೆ ನಡೆಸುತ್ತಿದ್ದಾರೆ. ಸಿನಿಮಾದಲ್ಲಿ ನಟಿಸಬೇಕೆಂಬ ಕನಸು ಕಂಡಿದ್ದ ಝಾನ್ಸಿ ಎಂಬ ಪುಟ್ಟ ಊರಿನ ಯುವತಿಯ ದೂರಿನ ಪ್ರಕಾರ 2020ರಲ್ಲಿ ಇಬ್ಬರಿಗೂ ಪರಿಚಯವಾಗಿದೆ. ಅದು ಟಿಕ್ಟಾಕ್ ಹಾಗೂ ಇನ್ಸ್ಟಾಗ್ರಾಂನ ಮೂಲಕ. 2021ರಲ್ಲಿ ಸಿನಿಮಾದಲ್ಲಿ ಚಾನ್ಸ್ ಕೊಡುವ ನೆಪದಲ್ಲಿ ನಾನು ಝಾನ್ಸಿ ರೈಲ್ವೆ ಸ್ಟೇಷನ್ನಲ್ಲಿದ್ದೇನೆ, ಬಂದು ಭೇಟಿ ಮಾಡು ಅಂತ ಹೇಳಿದ್ದಾರೆ. ಇದಕ್ಕೆ ನಿರಾಕರಿಸಿದ್ದಕ್ಕೆ ನಾನು ಆತ್ಮಹತ್ಯೆ ಮಾಡ್ಕೊಳ್ತೀನಿ ಅಂತ ಬೆದರಿಸಿದ್ರಂತೆ. ನಂತರ ಒಪ್ಪಿದ ಆ ಯುವತಿ ಮರುದಿನ ಭೇಟಿಯಾಗಲು ಡಿಸೈಡ್ ಮಾಡಿದ್ದಾಳೆ. Director Sanoj Mishra ಭೇಟಿಯಾದ ಯುವತಿಯನ್ನ ಸೀದಾ ರೆಸಾರ್ಟ್ಗೆ ಕರ್ಕೊಂಡು ಹೋಗಿದ್ದಾರೆ. ಅಲ್ಲಿ ಮದ್ದು ಬರುವ ಔಷಧಿ ನೀಡಿ ಅತ್ಯಾಚಾರ ಎಸಗಿದ್ದಾರೆ ಎಂದು ಯುವತಿ ದೂರಿನಲ್ಲಿ ತಿಳಿಸಿದ್ದಾರೆ. ಅಷ್ಟೇ ಅಲ್ಲ, ಪ್ರಜ್ಞಾವಸ್ಥೆಯಲ್ಲಿದ್ದಾಗ ಸಂತ್ರಸ್ತೆಯ ಅಶ್ಲೀಲ ವಿಡಿಯೋ ರೆಕಾರ್ಡ್ ಮಾಡಿಕೊಂಡು ನಾನು ಹೇಳಿದಾಗೆಲ್ಲ ಸಹಕರಿಸದೆ ಹೋದ್ರೆ ವಿಡಿಯೋ ರಿಲೀಸ್ ಮಾಡುವುದಾಗಿ ಹೆದರಿಸಿದ್ದಾರೆ. ಈ ರೀತಿಯಲ್ಲಿ ಬ್ಲ್ಯಾಕ್ ಮೇಲ್ ಮಾಡ್ತಾ 3-4 ಬಾರಿ ಅತ್ಯಾಚಾರ ಮಾಡಿದ್ದಲ್ಲದೆ 3 ಬಾರಿ ಗರ್ಭಪಾತ ಮಾಡಿಸಿದ್ದಾರೆ ಎಂದು ಸಂತ್ರಸ್ತೆ ದೂರಿನಲ್ಲಿ ತಿಳಿಸಿದ್ದಾರೆ. ಇನ್ನು ಯುವತಿ ಪೊಲೀಸರಿಗೆ ದೂರು ನೀಡುತ್ತಿದ್ದಂತೆ ನಿರ್ದೇಶಕ Sanoj Mishra ಜಾಮೀನು ಕೋರಿ ದೆಹಲಿ ಹೈಕೋರ್ಟ್ ಮೆಟ್ಟಿಲೇರಿದ್ರು. ಯುವತಿ ಮಾಡಿರುವ ಆರೋಪ ಮೇಲ್ನೋಟಕ್ಕೆ ಸಾಬೀತಾಗಿದ್ದು, ಒಂದು ವೇಳೆ ಆರೋಪಿಗೆ ಜಾಮೀನು ನೀಡಿದ್ರೆ ಅವರು ಸಾಕ್ಷಿನಾಶ ಮಾಡಬಹುದು ಎಂಬ ಉದ್ದೇಶದಿಂದ ಕೋರ್ಟ್ ಜಾಮೀನು ನೀಡಲು ನಿರಾಕರಿಸಿತು. ಇದರ ಬೆನ್ನಲ್ಲೇ ಪೊಲೀಸರು ಸನೋಜ್ ಮಿಶ್ರಾರನ್ನ ವಶಕ್ಕೆ ಪಡೆದಿದ್ದಾರೆ. ಆ ಯುವತಿ ದೂರು ನೀಡದಿದ್ದರೆ ಮುಂದೊಂದು ದಿನ ಮೊನಾಲಿಸಾಗೂ ಅನ್ಯಾಯವಾಗ್ತಿತ್ತೇನೋ ಅಂತ ಕೆಲವರು ಹೇಳ್ತಿದ್ದಾರೆ.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.